ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಮಧುಮೇಹ, ಸಕ್ಕರೆ ಕಾಯಿಲೆ ತುಂಬಾ ಜನರನ್ನ ಕಾಡ್ತಾ ಇದೆ ಅಲ್ವಾ? ಡಯಾಬಿಟೀಸ್ ಇದ್ರೆ ಏನಾಗುತ್ತೆ, ಎಷ್ಟೊಂದ್ಸಲ ಶುಗರ್ ಲೆವೆಲ್ ನಮ್ ಕಂಟ್ರೋಲಿಗೆ ಸಿಗೋದಿಲ್ಲ, ತುಂಬಾ ಜಾಸ್ತಿ ಆಗ್ಬಿಡತ್ತೆ. ಅವಾಗ ಮಾತ್ರೆ ಕೂಡ ವರ್ಕ್ ಆಗೋದಿಲ್ಲ, ಇನ್ಸುಲಿನ್ನ ತಗೊಳ್ಳೋ ಒಂದು ಪರಿಸ್ಥಿತಿ ಬಂದ್ಬಿಡತ್ತೆ. ನಿಮ್ಗೂ ಏನಾದ್ರೂ ಶುಗರ್ ಲೆವೆಲ್ ಕಂಟ್ರೋಲಿಗೆ ಸಿಗ್ತಿಲ್ವಾ? ಶುಗರ್ ಲೆವೆಲ್ ಯಾವಾಗ್ಲೂ ಜಾಸ್ತಿ ಆಗ್ತಿರತ್ತಾ? ಅದನ್ನ ನ್ಯಾಚುರಲ್ ಆಗಿ ಕಡಿಮೆ ಮಾಡ್ಕೋಬೇಕು ಅನ್ಕೊಂಡಿದ್ದೀರಾ? ಹಾಗಿದ್ರೆ ಈ ಆಕ್ಯುಪ್ರೆಷರ್ ಪಾಯಿಂಟ್ಸ್ ಅನ್ನ ಟ್ರೈ ಮಾಡಿ. ದಿನಕ್ಕೆ ಒಂದ್ಸಲ ಟ್ರೈ ಮಾಡಿದ್ರೆ ಸಾಕು, ನಿಮ್ಮ ಶುಗರ್ ಲೆವೆಲ್ ಖಂಡಿತವಾಗ್ಲೂ 100% ಕಡಿಮೆ ಆಗೋದು ಗ್ಯಾರಂಟಿ ಸ್ನೇಹಿತರೆ. ಯಾವುದೇ ಟ್ರೀಟ್ಮೆಂಟ್ ಇಲ್ಲದೆ ನೀವು ನಿಮ್ಮ ಶುಗರ್ ಲೆವೆಲ್ ಅನ್ನ ನ್ಯಾಚುರಲ್ ಆಗಿ ಕಡಿಮೆ ಮಾಡ್ಕೋಬೇಕು ಅಂದ್ರೆ ಈ ಆಕ್ಯುಪ್ರೆಷರ್ ಪಾಯಿಂಟ್ಸ್ ಅನ್ನ ನೀವು ಟ್ರೈ ಮಾಡಿ, ಖಂಡಿತವಾಗ್ಲೂ 100% ರಿಸಲ್ಟ್ ಸಿಗುತ್ತೆ. ಇನ್ನು ಎಷ್ಟೊಂದು ಜನಕ್ಕೆ ತುಂಬಾ ವರ್ಷದಿಂದ ಶುಗರ್ ಇರುತ್ತೆ, ಮಾತ್ರೆ ತಗೊಳ್ತಿರ್ತಾರೆ. ಸ್ವಲ್ಪ ವಯಸ್ಸಾಗಿದ ನಂತರ ಏನಾಗುತ್ತೆ, ಶುಗರ್ ಲೆವೆಲ್ ಕಂಟ್ರೋಲಿಗೆ ಸಿಗೋದಿಲ್ಲ. ಅಂಥವ್ರು ಕೂಡ ಈ ಆಕ್ಯುಪ್ರೆಷರ್ ಪಾಯಿಂಟ್ ಅನ್ನ ಟ್ರೈ ಮಾಡಿದ್ರೆ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ನಿಮ್ಮ ಶುಗರ್ ಲೆವೆಲ್ ಅನ್ನ ನೀವು ಕಂಟ್ರೋಲಿಗೆ ತಗೊಂಡ್ಬರ್ಬೋದು. ಕಂಟ್ರೋಲಿಗೆ ಬಂದ್ಮೇಲೆ ಮಾಡೋ ಅವಶ್ಯಕತೆ ಇರಲ್ಲ. ಶುಗರ್ ಲೆವೆಲ್ ಜಾಸ್ತಿ ಇದ್ದಾಗ ನೀವು ಇದನ್ನ ಟ್ರೈ ಮಾಡ್ಬೋದು ಸ್ನೇಹಿತರೆ. ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೀವು ಇದನ್ನ ಒಂದು ವಾರ ಟ್ರೈ ಮಾಡಿ. ಶುಗರ್ ಲೆವೆಲ್ ಜಾಸ್ತಿ ಇದೆ ಅಂದ್ರೆ ಒಂದು ವಾರ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮ್ಗೆ 2-3 ದಿನದಲ್ಲೇ ರಿಸಲ್ಟ್ ಗೊತ್ತಾಗುತ್ತೆ. ಒಂದು ವಾರ ಇದನ್ನ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಒಂದು ಶುಗರ್ ಲೆವೆಲ್ ಸಂಪೂರ್ಣವಾಗಿ ಹತೋಟಿಗೆ ಬಂದ್ಬಿಡತ್ತೆ, ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ. ಒಂದೆರಡು ದಿನ ಮಾಡಿದ ನಂತರ ನೀವು ಶುಗರ್ ಲೆವೆಲ್ ಅನ್ನ ಚೆಕ್ ಮಾಡ್ಕೋಬಹುದು, ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಹಾಗಿದ್ರೆ ಯಾವ ಆಕ್ಯುಪ್ರೆಷರ್ ಪಾಯಿಂಟ್ಸು ಹೇಗೆ ಆಕ್ಟಿವೇಟ್ ಮಾಡಬೇಕು, ಎಷ್ಟೊತ್ತು ಎಲ್ಲವನ್ನ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ.
ಮೊದಲು 3 ಆಕ್ಯುಪ್ರೆಷರ್ ಪಾಯಿಂಟ್ಸ್ಗಳು ನಿಮ್ಮ ಕೈಯಲ್ಲಿ, ನಂತರ 3 ನಿಮ್ಮ ಕಾಲುಗಳಲ್ಲಿ. ನೋಡಿ, ನಿಮ್ಮ ಕಿರು ಬೆರಳಿನಿಂದ ಕೆಳಗಡೆ ಬಂದರೆ ನೋಡಿ ಈ ಪಾಯಿಂಟನ್ನು ಪ್ರೆಸ್ ಮಾಡ್ಕೊಳ್ಳಿ 1 ನಿಮಿಷಗಳ ಕಾಲ. ನಿಮ್ಮ ರಿಸ್ಟ್ ಹತ್ರ ನಿಮ್ಮ ಕಿರು ಬೆರಳಿನ ನೇರವಾಗಿ ಕೆಳಗಡೆ ಭಾಗವನ್ನು ನೋಡಿ ಆ ಪಾಯಿಂಟು, ಇದನ್ನು 1 ನಿಮಿಷಗಳ ಕಾಲ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ನಂತರ ಎರಡನೇ ಪಾಯಿಂಟು ನಿಮ್ಮ ಮಧ್ಯದ ಬೆರಳು ನಿಮ್ಮ ತೋರ್ ಬೆರಳಿನ ಸೈಡ್ಗೆ ನೀವು ಪ್ರೆಸ್ ಮಾಡಬೇಕು. ನೋಡಿ, ಈ ರೀತಿ ಎರಡೂ ಕೈ ಎರಡೂ ಸೈಡು ಆಗೋ ಥರನೂ ಹಿಡ್ಕೊಂಡು ಪ್ರೆಸ್ ಮಾಡ್ಬೋದು. ಈ ಮಧ್ಯ ಬೆರಳನ್ನು ಆ ರೀತಿ 1 ನಿಮಿಷಗಳ ಕಾಲ ಪ್ರೆಸ್ ಮಾಡ್ಕೊಳ್ಳಿ. ನಂತರ ನೋಡಿ, ನಿಮ್ಮ ರಿಸ್ಟಿಂದ ಸ್ವಲ್ಪ ಮೇಲೆ ನಿಮ್ಮ ಹೆಬ್ಬೆರಳಿನ ಈ ಜಾಗವನ್ನು ಪ್ರೆಸ್ ಮಾಡ್ಕೋಬೇಕು. ಎರಡೂ ಕೈಯಲ್ಲಿ ಮಾಡ್ಕೊಳ್ಳಿ. ನಾನು ಒಂದು ಕೈಯಲ್ಲಿ ತೋರಿಸ್ತಾ ಇದ್ದೀನಿ, ಇನ್ನೊಂದು ಕೈಯಲ್ಲೂ ಕೂಡ ನೀವು ಮಾಡ್ಕೋಬಹುದು. ಎರಡೂ ಕೈಯಲ್ಲಿ ಮಾಡಿದ್ರೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ.
1 ನಿಮಿಷಗಳ ಕಾಲ ಪ್ರೆಸ್ ಮಾಡ್ಕೊಳ್ಳಿ. ನಂತರ 3 ಪಾಯಿಂಟು ನಿಮ್ಮ ಕಾಲಿನಲ್ಲಿ, ನಿಮ್ಮ ಆ್ಯಂಕಲ್ ಬೋನ್ ಇದೆಯಲ್ಲ ಅದ್ರ ಮೇಲ್ಗಡೆ ನಿಮ್ಮ 3 ಬೆರಳುಗಳನ್ನು ಇಟ್ಟರೆ ನೆಕ್ಸ್ಟು ಜಾಗ ಏನಿರುತ್ತೆ ಆ ಪಾಯಿಂಟನ್ನು ನೀವು ಪ್ರೆಸ್ ಮಾಡಬೇಕು. ನಂತರ ಆ ಸೈಡು ಕೂಡ ಪ್ರೆಸ್ ಮಾಡಬೇಕಂದ್ರೆ ಅದೇ ಕಾಲಿನಲ್ಲಿ ಇನ್ನೊಂದು ಸೈಡ್, ಆ ಕಡೆ ಸೈಡನ್ನು ಪ್ರೆಸ್ ಮಾಡಬೇಕು. ಅದಕ್ಕೆ ನೋಡಿ ಈ ರೀತಿ ಇಟ್ಕೊಳ್ಳಿ, ಹೆಬ್ಬೆರಳನ್ನು ಈ ರೀತಿ ಈ ಸೈಡ್ ಇಟ್ಕೊಳ್ಳಿ. ಮತ್ತು ಆ ಕಡೆಗೆ ಇನ್ನು ಬೆರಳುಗಳನ್ನು ಹಾಕಿಬಿಟ್ಟು ಮಧ್ಯ ಬೆರಳಲ್ಲಿ ಆ ಸೈಡ್ ಕೂಡ ನೀವು ಪ್ರೆಸ್ ಮಾಡಿ ಇಟ್ಕೊಳ್ಬೇಕು. ಈ ರೀತಿ ಎರಡೂ ಸೈಡ್ ಇಟ್ಕೊಳ್ಬೇಕು. ಇದನ್ನು ಎರಡೂ ಕಾಲಲ್ಲೂ ಮಾಡಬೇಕು. 1 ನಿಮಿಷಗಳ ಕಾಲ ಪ್ರೆಸ್ ಮಾಡ್ಕೊಳ್ಳಿ. ನಂತರ ನೋಡಿ ನಿಮ್ಮ ಹೆಬ್ಬೆರಳಿನ ಮಧ್ಯಭಾಗದಲ್ಲಿ ಈ ರೀತಿ ಮೇಲೆ ಬರಬೇಕು ಈ ಪಾಯಿಂಟನ್ನು ನೀವು 1 ನಿಮಿಷಗಳ ಕಾಲ ಪ್ರೆಸ್ ಮಾಡ್ಕೊಳ್ಳಿ. ತುಂಬ ಒಳ್ಳೆಯ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ತುಂಬ ಜನ ಈ ಆಕ್ಯುಪ್ರೆಷರ್ ಪಾಯಿಂಟ್ಸನ್ನು ಟ್ರೈ ಮಾಡಿ ಒಳ್ಳೆ ರಿಸಲ್ಟನ್ನು ಕಂಡುಕೊಂಡಿದ್ದಾರೆ. ಯಾವುದೇ ಸೈಡ್ ಎಫೆಕ್ಟ್ಸ್ ಆಗುತ್ತೆ ಅನ್ನೋ ಭಯ ಬೇಡ, ಆರಾಮವಾಗಿ ಟ್ರೈ ಮಾಡಿ, ನಿಧಾನವಾಗಿ ಕೂಲಾಗಿ ಕೂತ್ಕೊಂಡು ಮಾಡ್ಬೋದು. ದಿನದ ಯಾವುದೇ ಟೈಮಲ್ಲಿ ಬೇಕಿದ್ರೂ ಮಾಡ್ಬೋದು. ನಂತರ ನಿಮ್ಮ ಕಾಲಿನ ಭಾಗದಲ್ಲಿ ನೋಡಿ ಈ ಜಾಗವನ್ನು ನೋಡಿ, ಈ ಪಾಯಿಂಟನ್ನು ಇಲ್ಲಿ ಮಧ್ಯಭಾಗ 1 ನಿಮಿಷಗಳ ಕಾಲ ಇದನ್ನು ಪ್ರೆಸ್ ಮಾಡ್ಕೊಳ್ಳಿ. ಈ ಪಾಯಿಂಟು ನಿಮ್ಮ ಕಿಡ್ನಿಗೂ ಕೂಡ ತುಂಬಾ ಒಳ್ಳೆಯದು, ನಿಮ್ಮ ಕಿಡ್ನಿಯ ಫಂಕ್ಷನ್ಸ್ಗೆ ತುಂಬಾ ಪ್ರಯೋಜನಕಾರಿ ಇದು. ನೋಡಿ ಈ ಜಾಗ, ಈ ಪಾಯಿಂಟನ್ನು ನೀವು 1 ನಿಮಿಷಗಳ ಕಾಲ ಪ್ರೆಸ್ ಮಾಡಿ ಎರಡೂ ಕಾಲಲ್ಲೂ ಮಾಡಬೇಕು. ದಿನಕ್ಕೆ ಒಂದು ಸಲ ಮಾಡಿ ಸ್ನೇಹಿತರೆ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಕೆಲವ್ರಿಗೆ ತುಂಬ ಶುಗರ್ ಲೆವೆಲ್ ಜಾಸ್ತಿ ಆಗಿರುತ್ತೆ, ಇನ್ಸುಲಿನ್ ತಗೊಳ್ಳೋ ಮಟ್ಟಕ್ಕೆ ಹೋಗ್ತಿರುತ್ತೆ ಯಾವಾಗಲೂ. ಇದನ್ನು ಟ್ರೈ ಮಾಡಿ ಖಂಡಿತ ರಿಸಲ್ಟ್ ಬರುತ್ತೆ. ನಾರ್ಮಲ್ ಲೆವೆಲ್ಗೆ ಬಂದಮೇಲೆ ಟ್ರೈ ಮಾಡೋ ಅವಶ್ಯಕತೆ ಇರಲ್ಲ. ಇದ್ರ ಜೊತೆಗೆ ಒಳ್ಳೆ ಡಯಟನ್ನು ಫಾಲೋ ಮಾಡಿ, ಒಳ್ಳೆಯದಾಗತ್ತೆ.
ನಿಮ್ಮ ಕೈಗಳು ಮತ್ತು ಕಾಲಿನಲ್ಲಿ ಇರುವಂತಹ ಈ ಆಕ್ಯುಪ್ರೆಷರ್ ಪಾಯಿಂಟ್ಸ್ ಅನ್ನ ನೀವು ಆಕ್ಟಿವೇಟ್ ಮಾಡಿದ್ರೆ ಸಾಕು, ನಿಮ್ಮ ಶುಗರ್ ಲೆವೆಲ್ ಕಂಟ್ರೋಲಿಗೆ ಬರುತ್ತೆ ಸ್ನೇಹಿತರೆ. ಮತ್ತೆ ಶುಗರಿಂದ ಆಗಬಹುದಾದಂತಹ ಸೈಡ್ ಎಫೆಕ್ಟ್ಸ್ ಅನ್ನ ಇದು ನಿವಾರಣೆ ಮಾಡುತ್ತೆ, ಬರದಂತೆ ತಡೆಗಟ್ಟುತ್ತೆ ಅಂತಾನೆ ಹೇಳ್ಬಹುದು. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ, ವಿಡಿಯೋದಲ್ಲಿರೋ ಮಾಹಿತಿ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲಲ್ಲಿ ಇದೇ ರೀತಿಯ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಡಯಾಬಿಟೀಸ್ ಇರೋರಿಗೆ ಮಸಾಜ್ ವಿಡಿಯೋವನ್ನ ಕೂಡ ತಿಳಿಸಿದ್ದೀನಿ, ನನ್ನ ಚಾನಲಲ್ಲಿ ಇದೆ, ನೀವು ನೋಡಬಹುದು. ಮತ್ತೆ ಭೇಟಿಯಾಗೋಣ. Thank you.